April 6. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಆರಾಧಿಸಲು ಜ್ಞಾಪಿಸಿಕೊಳ್ಳುವುದು, ಜೇಮ್ಸ್ ಬ್ಯಾಂಕ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೆಶಾಯ ಅಧ್ಯಾಯ 63 ವಚನ 7ರಿಂದ ವಚನ 9ರವರೆಗೆ. ಯೆಹೋವನು ನಮಗೆ ಅನುಗ್ರಹಿಸಿದ್ದನ್ನೆಲ್ಲ ಸ್ಮರಿಸಿ ಆತನ ಕೃಪಾಕಾರ್ಯಗಳನ್ನೂ ಸ್ತುತ್ಯ ಕೃತ್ಯಗಳನ್ನೂ ಆತನು ಕನಿಕರದಿಂದಲೂ ಕೃಪಾತಿಶಯದಿಂದಲೂ ಇಸ್ರಾಯೇಲ್ ವಂಶದವರಿಗೆ ದಯಪಾಲಿಸಿರುವ ಮಹೋಪಕಾರವನ್ನು ಪ್ರಸಿದ್ಧಿಪಡಿಸುವೆನು. ನಿಜವಾಗಿ ಇವರು ನನ್ನ ಜನರು, ನನ್ನ ಮಕ್ಕಳು, ಮೋಸ ಮಾಡಲಾರರು ಎಂದು ಆತನು ಅಂದುಕೊಂಡು ಅವರಿಗೆ ರಕ್ಷಕನಾದನು. ಅವರು ಶ್ರಮೆಪಡುತ್ತಿರುವಾಗೆಲ್ಲ ಆತನೂ ಶ್ರಮೆಪಟ್ಟನು. ಆತನ ಶ್ರೀಮುಖ ಸ್ವರೂಪದೂತನು ಅವರನ್ನು ರಕ್ಷಿಸಿದನು. ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಪುರಾತನ ಕಾಲದಲ್ಲೆಲ್ಲ ಎತ್ತಿಕೊಂಡು ಹೊರುತ್ತಾ ಬಂದನು. ಮುಖ್ಯವಚನ: ಯೆಹೋವನು ನಮಗೆ ಅನುಗ್ರಹಿಸಿದ್ದನ್ನೆಲ್ಲ ಸ್ಮರಿಸಿ ಪ್ರಸಿದ್ಧಿಪಡಿಸುವೆನು. ಯೆಶಾಯ ಅಧ್ಯಾಯ 63 ವಚನ 7. ನಮ್ಮ ಸಭೆಯು ಮೊದಲ ನೂತನ ಕಟ್ಟಡವನ್ನು ನಿರ್ಮಿಸಿದಾಗ ಜನರು ಗೋಡೆಯಂಥ ಡ್ರೈವಾಲ್ ಸ್ಟಡ್ಗಳ ಮೇಲೆ ಕಟ್ಟಡದ ಮುಖ್ಯ ಚೌಕಟ್ಟನ್ನು ಹಿಡಿದಿಟ್ಟುಕೊಳ್ಳುವ ಗೋಡೆಗಳ ಹಿಂದಿನ ಲಂಬಕಂಬಗಳ ಮೇಲೆ ಮತ್ತು ಕಟ್ಟಡದ ಒಳಭಾಗವು ಪೂರ್ಣಗೊಳ್ಳುವ ಮೊದಲಿನ ಕಾಂಕ್ರೀಟ್ ಮಹಡಿಗಳ ಮೇಲೆ ಕೃತಜ್ಞತಾ ಜ್ಞಾಪನೆಗಳನ್ನು ಬರೆದರು. ಸ್ಟಡ್ಗಳಿಂದ ಡ್ರೈವಾಲನ್ನು ಯಾರಾದರೂ ಹಿಂದಕ್ಕೆ ಎಳೆದಾಗ ಆ ಜ್ಞಾಪನೆಯ ಬರಹಗಳನ್ನು ಅಲ್ಲಿ ಕಾಣಬಹುದು. ನೀನು ತುಂಬ ಒಳ್ಳೆಯವನು ಎಂಬಂಥ ಸ್ತುತಿಗೀತೆಯ ಪ್ರಾರ್ಥನೆಗಳ ಪಕ್ಕದಲ್ಲಿ ಬರೆಯಲ್ಪಟ್ಟಿರುವ ಸತ್ಯವೇದದ ಅನೇಕ ವಚನಗಳು ಅಲ್ಲಿವೆ. ನಮ್ಮ ಸವಾಲುಗಳು ಏನೇ ಇರಲಿ, ದೇವರು ದಯೆ ತೋರಿದ್ದಾನೆ ಮತ್ತು ನಮ್ಮ ಬಗ್ಗೆ ಕಾಳಜಿ ವಹಿಸಿದ್ದಾನೆ ಎಂದು ಭವಿಷ್ಯದ ಪೀಳಿಗೆಗೆ ಸಾಕ್ಷಿಯಾಗಿ ನಾವು ಅವುಗಳನ್ನು ಅಲ್ಲಿಯೇ ಬಿಟ್ಟಿದ್ದೇವೆ. ದೇವರು ನಮಗಾಗಿ ಏನು ಮಾಡಿದ್ದಾನೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು ಮತ್ತು ಅದರ ಬಗ್ಗೆ ಇತರರಿಗೆ ತಿಳಿಸಬೇಕು. ಯೆಶಾಯನು ಯೆಹೋವನು ನಮಗೆ ಅನುಗ್ರಹಿಸಿದ್ದನ್ನೆಲ್ಲ ಸ್ಮರಿಸಿ ಆತನ ಕೃಪಾಕಾರ್ಯಗಳನ್ನೂ ಸ್ತುತ್ಯ ಕೃತ್ಯಗಳನ್ನೂ ಆತನು ಕನಿಕರದಿಂದಲೂ ಕೃಪಾತಿಶಯದಿಂದಲೂ ಇಸ್ರಾಯೇಲ್ ವಂಶದವರಿಗೆ ದಯಪಾಲಿಸಿರುವ ಮಹೋಪಕಾರವನ್ನೂ ಪ್ರಸಿದ್ಧಿಪಡಿಸುವೆನು ಎಂದು ಬರೆದಾಗ ಇದಕ್ಕೊಂದು ಉತ್ತಮ ಉದಾಹರಣೆಯಾದನು.
ನಂತರ ಪ್ರವಾದಿಯು ಇತಿಹಾಸದುದ್ದಕ್ಕೂ ತನ್ನ ಜನರ ಬಗ್ಗೆ ದೇವರಿಗಿದ್ದ ಸಹಾನುಭೂತಿಯನ್ನು ವರ್ಣಿಸುತ್ತಾ ಅವರ ಎಲ್ಲ ಸಂಕಟಗಳಲ್ಲಿ ತಾನೂ ಸಹ ಹೇಗೆ ದುಃಖಿತನಾಗಿದ್ದನು ಎಂಬುದನ್ನು ಸಹ ವಿವರಿಸುತ್ತಾನೆ. ಆದರೆ ನೀವು ಅಧ್ಯಾಯವನ್ನು ಓದುತ್ತಾ ಹೋದರೆ ಇಸ್ರಾಯೇಲ್ಯರು ಮತ್ತೆ ತೊಂದರೆಯ ಸಮಯದಲ್ಲಿ ಸಿಲುಕುವುದನ್ನು ನೀವು ಗಮನಿಸುವಿರಿ ಮತ್ತು ಪ್ರವಾದಿಯು ದೇವರ ಮಧ್ಯಪ್ರವೇಶಕ್ಕಾಗಿ ಹಂಬಲಿಸುತ್ತಾನೆ. ಸಮಯವು ಕಷ್ಟಕರವಾಗಿರುವಾಗ ದೇವರ ಹಿಂದಿನ ದಯೆಯನ್ನು ಜ್ಞಾಪಿಸಿಕೊಳ್ಳುವುದು ಉತ್ತಮ. ಸವಾಲಿನ ಕಾಲಗಳು ಹಾಗೆಯೇ ಬಂದು ಹಾದು ಹೋಗುತ್ತವೆ, ಆದರೆ ಆತನ ನಂಬಿಗಸ್ತ ಸ್ವಭಾವ ಮಾತ್ರ ಎಂದಿಗೂ ಬದಲಾಗುವುದಿಲ್ಲ. ಆತನು ಮಾಡಿದ ಎಲ್ಲದರ ನೆನಪಿಗಾಗಿ ನಾವು ಕೃತಜ್ಞತಾ ಭಾವದಿಂದ ಆತನ ಕಡೆಗೆ ತಿರುಗಿದಾಗ ಆತನು ಯಾವಾಗಲೂ ನಮ್ಮ ಸ್ತುತಿಗೆ ಅರ್ಹನೆಂದು ನಾವು ಹೊಸದಾಗಿ ಕಂಡುಕೊಳ್ಳುತ್ತೇವೆ. ಹಿಂದಿನ ದಿನಗಳಲ್ಲಿ ದೇವರು ನಿಮಗೆ ಎಂಥ ದಯೆಯನ್ನು ತೋರಿಸಿದ್ದಾನೆ! ನೀವು ಸವಾಲಿನ ಸಮಯಗಳನ್ನು ಎದುರಿಸುತ್ತಿರುವಾಗ ಹಿಂದಿನ ದಿನಗಳ ದಯೆಗಾಗಿ ಆತನನ್ನು ಸ್ತುತಿಸುವುದರಿಂದ ನಿಮಗೆ ಹೇಗೆ ಸಹಾಯವಾಗುತ್ತದೆ? ಪ್ರಾರ್ಥನೆ ಮಾಡೋಣ. ತಂದೆಯೇ, ನೀನು ಎಲ್ಲ ಸೃಷ್ಟಿಯ ಮೇಲೆ ಸಾರ್ವಭೌಮನಾಗಿದ್ದೀ. ನಾನು ನಿನ್ನನ್ನು ಸ್ತುತಿಸುತ್ತೇನೆ, ಏಕೆಂದರೆ ನಿನ್ನ ಒಳ್ಳೆತನ ಬದಲಾಗುವುದಿಲ್ಲ ಮತ್ತು ನೀನು ಯಾವಾಗಲೂ ನನ್ನೊಂದಿಗೆ ಇರುವಿ. ಆಮೇನ್.